ಈಗ ಬರೋದು ಬಂದದು ಒಟ್ಟು ಒಂದು ಎಂಟು ದಿವಸ ನಿಮ್ಮ ಅಪ್ಪನ ಮನ್ಯಾಗ ಮಜಾ ಮಾಡಿ ಹೋಗ್ಬಿಟ್ಟು.
ಹಾಂ ಏ ಎಂಟು ದಿನ ಏನು ಹದಿನೈದು ದಿನ ಇರೋ ಬರ್ರಿಪ್ಪ. ನಮ್ಮ ಅಪ್ಪ ಮನೆಗೆ ಎಷ್ಟು ದಿನ ಆಗಿತ್ತು ಗೊತ್ತಾ, ನೀವೇನು ಕರ್ಕೊಂಡೇ ಬರಲ್ಲ. ಆದ್ರೂ ನಮ್ಮ ಅಪ್ಪ ಇವಾಗ ಏನೋ ಕಬ್ಬು ಗಿಬ್ಬು ಏನೋ ಹಾಕೋನೆ ಅಂತಿದ್ದ.
ಏಯ್ ಕಬ್ಬಿ ಕಬ್ಬು ಬಿಡು, ನಿಮ್ಮ ಅಪ್ಪಾಗ ಒಂದು ತೊಲಿ ನನಗೆ ಬಂಗಾರದ ಚೈನ್ ಮಾಡಕ್ಕೆ.
ಹ್ಞೂ ಹ್ಞೂ ಏ ಅಷ್ಟೇ ತಾನೇ, ನನಗೊಂದು ಉಂಗುರ ಬೇಕಾಗೈತೆ ನೋಡ್ರಿ, ಇಲ್ವೇ ಇಲ್ಲ.
ಹಾಂ, ಈ ವರ್ಷ ಈ ವರ್ಷ ನಿಮ್ಮಪ್ಪ ಕಬ್ಬು ಹಚ್ಚಾನ, ಅರಿಶಿನ ಹಾಕ್ಯಾನ, ಕಡಿಮೆ ಅಂದ್ರೆ ಹತ್ತು ಹದಿನೈದು ಲಕ್ಷ ರೂಪಾಯಿ ಈ ವರ್ಷ ಬರ್ತೈತೆ ಒಂದು.
ನಮ್ಮ ಅಪ್ಪಂಗೆ ಹೇಳಿ ನಿಂಗೊಂದು ನಂಗೊಂದು. ಹ್ಞೂ ಹಾಂ ಹ್ಞೂ
ಒಟ್ಟ ಟೆನ್ಷನ್ ತೊಗೊಂಗಿಲ್ಲ, ಹೊಡ್ಕೊಂಡ್ ಕಡೆಗೆ ಆಗೋದು.
ವಾ ಸರಿ ಆಯಿತು. ಏ ಬರೀ ಹೋಗೋಣ. ನಿಮ್ಗೊಂದು ಉಂಗುರ ನನಗೊಂದು ಉಂಗುರ, ಮತ್ತೆ ಜಾಸ್ತಿ ಬೇಕು ಸರ ಬೇಕು ಅದು ಬೇಕು ಅಂತ ಏನು ಕೇಳಬಾರ್ದು.
ನಿಮ್ಮ ಅಪ್ಪಗೇನು ಕಡಿಮೆ ಆಗೈತನ?
ಬರ್ರಿ ಬರ್ರಿ.
ಹಂಗಲ್ಲ, ಏನು ಒಂದು ಸವಾ ತೊಲಿದ ಅಷ್ಟಲ್ಲ,
ಆದ್ ಬರೀ. ಅದ್ರಾಗ ಏನ್ ಗೊತ್ತಾ, ನೀವು ತಲೆ ಸರಿಲ್ಲ. ಒಂದೊಂದ್ಸಲ ಒಡವೆ ಬೇಕಂದ್ರೆ ಇನ್ನೊಂದ್ಸಲ ಸರ ಬೇಕಂತೀರಾ. ನಮ್ಮ ಅಪ್ಪ ಅದು ಲವ್.
ಒಟ್ಟು ಏನಾಗುವತಕ ಒಟ್ಟು ಒಂದು ತೊಲಿ ಮೇಲೆ ಇರ್ಬೇಕದು.
ಹ್ಞೂ
ಹಾಂ
ಸರಿ ಆಯ್ತು, ಅಷ್ಟೇ ತಾನೇ. ಬರ್ರಿ, ನಾ ಇಲ್ಲೇನಾ, ನಾ ಇರ್ಬೇಕಾ, ಎದಕ್ಕೆ ಎದ್ರಕೋತೀರಿ? ಅಪ್ಪ ಅಪ್ಪ ರೀ,
ಮಾಮಾರೇ ಕರಿತೇನಿಲ್ಲ ಮಾಮ. ಏ ಮಾಮ ಬಂದ.
ಅಲ್ಲ, ನನ್ನ ಮಗಳು ಬಂದೈತ್ಲೆ.
ಅಪ್ಪ.
ಹಾ, ಮತ್ತೇನವ ಆರಾಮಿದೆ?
ಹಾ ಆರಾಮದಿ.
ಮಾಮಾರ ಆರಾಮದ್ರಿ?
ಹಾ, ಅಳಿದೇವ್ರ ಆರಾಮದಿರಿ?
ಆರಾಮದ್ರು ಮಾಮಾರ, ನೀವು ಆರಾಮದ್ರಲ್ಲ?
ಹ್ಞೂ, ಏ ಅಗ್ದಿ ಆರಾಮ್ರಿ.
ನಮ್ಮ ಮಾಮ ಭಾಳ ಚುಂಟ.
ಹ್ಞೂ,
ಎಷ್ಟು ದಿನ ಆಗಿತ್ತಪ್ಪ ನೋಡಿ. ಆದ್ರೂ ಚಲೋ ಅದಿ, ಸ್ವಲ್ಪ ಒಟ್ಟು ಬಂದೈತಿ ನೋಡಿ.
ಹೇ ವಾಟಿ ಬರೋದಿಲ್ಲ ವಯಸ್ಸಾದ ಬಳಿಕ.
ಏನ್ ಬಿಡೋ.
ಆದ್ರೂ ಹೇಳ್ರಿ, ನಮ್ಮ ಅಪ್ಪ ಹೆಂಗಿರ್ಬೇಕು ಗೊತ್ತಾ, ಸ್ಲಿಮ್ ಆಗಿರ್ಬೇಕು.
ನಮ್ಮ ಮಾಮ ಎಂಥ ಹೊಟ್ಟೆರ ಬರಲಿ, ಹೊಟ್ಟೆರ ಹೋಗಲಿ, ದುಬ್ಕರ ಹತ್ತಲಿ, ನಮ್ಮ ಮಾವನಂತ ಮಾವು ಎಲ್ಲಿ ಸಿಗಂಗಿಲ್ಲ.
ಅದು ಕರೆ. ಹೌದು, ಅಮ್ಮ ಇಲ್ಲಿ?
ಏ ಊರಿಗೆ ಹೋಗ್ಯಾಳವ,
ಸರಿ,
ಅಯ್ಯೋ ಅತ್ತಿ ಊರಿಗೆ ಹೋಗ್ಯಾಳು.
ಜಾತ್ರೆ ಐತೆ ಅಲ್ಲೇ, ಜಾತ್ರೆಗೆ ಹೋಗಿ ಬರ್ತ
ಯಾವಾಗ ಬರ್ತಾಳ?
ಏನಮ್ಮ
ನಾಳೆ ಬರ್ತಾಳ.
ಹೌದೇನಾ? ಹ್ಮ್ ಸರಿ ಅಪ್ಪ.
ಅಯ್ಯೋ
ಕುಂಡ್ರಿ, ನೀರು ತರ್ತನ ಕುಂಡ್ರಿ.
ಹಾ
ಕೆಟ್ಟ ದನ ಆಗೈತಿ. ಮಾಮ ನೀರು ತೊಗೊಂಬರ್ರಿ.
ಅಪ್ಪ ಸಖತ್ ಬಿಸಿಲು ಬಿಸ್ಲತ್ತೈತಲ್ಲ.
ತಗೋ ಅಳದೇವ್ರ ನೀರು.
ನಾ ಮಾಮ ಬಂದು ಹೊಟ್ಲೋಗಿ ಬಂದು ಮಾಮ ನೀರು ತಗೊಂಡ.
ಏನು
ಏನು
ಬಿಸಿಲಾಗ ಬಂದೆ.
ಹ್ಞೂ ಮಾಮ ಎಲ್ಲ ಆರಾಮೈತ್ರಲ್ಲ?
ಏ ಅಗ್ದಿ ಆರಾಮ ಐತೆ ಹೇಳಿದವ್ರ.
ಮತ್ತು ನಿಮ್ಗೆ ಜೋರು ಐತಲ್ಲಪ್ಪ.
ಏನ್ ಜೋರಪ್ಪ, ಏನ್ ದುಡಿಬೇಕಲ್ಲ.
ಮನ್ಯಾಗ ಟ್ಯಾಕ್ಟ್ರ, ಏಳೆಂಟು ಎಕರೆ ಕಬ್ಬ, ಏಳೆಂಟು ಎಕರೆ ಏನಪ್ಪ ಅರಿಶಿನ ಅರಿಶಿನ ಮಸ್ತ್ ಐತ್ರಿ ನೀವು.
ಹಾ ಅಪ್ಪ, ಈ ಸರಿ ತೋಟಕ್ಕೆ ಏನ್ ಹಾಕಿರಿ?
ಏ ಕಬ್ಬು ಎತ್ತೇವ ಹೋಗೈತೆ, ಇನ್ನ ಅರಿಶಿನ ಐತಿ, ಅದು ಮುಂದೆ ಇನ್ನೊಂದು ಎರಡು ತಿಂಗಳಿಗೆ ಹಡ್ಡಾಕ್ ಬರ್ತೈತೆ.
ಹಾ ಹಾ ಹಾ
ಮಾವ ಕಬ್ಬ ಎಷ್ಟು ಆತ್ರಿ?
ಒಂದು ದೇಡ್ನೂರು ಟನ್ ಆತಲ್ಲ.
ಹೌದೇನಾ?
ದೀಡ್ನೂರು ಟನ್ ಆಗೈತ್ರಿ.
ಹ್ಞೂ ಅಪ್ಪ,
ಏ ದೀಡ್ನೂರು ಟನ್ ಕಬ್ಬು ರೀ.
ಹಾ ಅಪ್ಪ, ಈಗ ಅದು ರೊಕ್ಕ ಎಲ್ಲ ಏನ್ ಮಾಡ್ತೀರಿ?
ರೊಕ್ಕ ಏನು ಮಾಡ್ನವ, ನಮ್ಮವ ಹದಿನೆಂಟು ಹೈರಾಣ ಅದಾವು.
ಹ್ಮ್ ಕೊಡು ಕಾಲು.
ಹ್ಞೂ
ಅಯ್ಯೋ ಎಷ್ಟ್ ದಿನ ಆಯ್ತಪ್ಪ ಕಾಲು ಒತ್ತಿಲ್ಲ. ಅವಾಗ ಸಣ್ಣ ಇದ್ದಾಗ ಆಗುತ್ತೆ.
ಬಿಡು ನೀನು.
ಇದ್ದೆ ಇವಾಗೆಲ್ಲ.
ಇರ್ಲಿ ಇರ್ಲಿ ತಗೋ, ಚಾ ಮಾಡ್ಕೊಂಡ್ ಬರ್ತನಗಪ್ಪ.
ಏ ಮಾಮ, ನೀ ಯಾಕ್ರಿ ಚಾ ರೀ?
ಏ ಗಪ್ಪ. ಹಾ
ನೀವೇನು ಚಲೋ ಕಾಂಟಕಲ್ಲ. ಏಯ್ ಹೋಗ, ಚಾ ಮಾಡ್ಕೊಂಬರ್ಗ ಹೋಗ.
ಹಾ ಅಪ್ಪನ ನಿಮ್ ಮುದ್ದಿನ ಮಗ್ಳಲ್ಲೇನಾ? ನಾನೇ ಚಾ ಮಾಡ್ತೀನಿ, ರೊಟ್ಟಿ ಬಡಿತೀನಿ, ಅಡಿಗೆ ಮಾಡ್ತೀನಿ, ಎಲ್ಲ ಕೆಲಸ ನಾನಾ ಮಾಡ್ತೀನಿ. ನೀ ಆರಾಮ್ ಕೂತ್ಕೋತಾ.
ಬಾ ಶಾನ ನನ್ನ ಮಗ.
ಏ ಅಪ್ಪ, ನೀ ಕಲ್ಸಿದ್ದಲ್ಲಪ್ಪ ಬುದ್ಧಿ.
ಏ
ಆತಿರಿ, ಬರ್ತೀನಿ ರೀ.
ಆಯ್ತಾಯ್ತು ನೋಡ್ರಿ ನನ್ನ ಮಗಳ ತೆಕ್ ವಿನಯ ಎಟ್ಟೈತಿ.
ಹಾ ಹಾ ಆತ.
ವಿನಯ ಎಟ್ಟೈತಿ, ಸಂಸ್ಕಾರ ಎಟ್ಟೈತಿ ಮಾಮ.
ಹ್ಞೂ
ನೀವೇನು ಸಂಸ್ಕಾರ ಕೊಟ್ಟು ನನ್ನ ಮಗಳನ್ನ ಕಳಿಸಿರ್ಲ, ಅದಕ್ಕಿಂತ ಸಂಸ್ಕಾರ ಮಾತು ನಾ ಹೆಚ್ಚ್ಕೊಟ್ಟಿನಿ ಆಕಿಗೆ.
ಏ ಕೊಟ್ಟಿರ್ಬೇಕಪ್ಪ ನೀನು ಶಾನೆ ಅದಿ ಹೇಳು.
ಮಾಮ ಆರಾಮದಿರಿ?
ಏ ಬಿಡಪ್ಪ ಆರಾಮದನು.
ಏ ನಾನೇನು ಹಳ್ಯಾ ಹಳ್ಯಾ ತಿಳ್ಕೊಬೇಡ ಮಾಮ, ನನಗೆ ಮಗ ತಿಳ್ಕೊ. ನಾನು ಮಾತು ಹೇಳ್ತೀನಿ ಕೇಳ ಮಾಮ. ಅವ್ನು ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ಅವ್ನು ಏನು ಮಾಡ್ತೀರಿ?
ಏನ್ ಮಾಡೋದೈತಿ, ಆ ಬಾಯಿ ಕೆಸರು ತೆಗ್ಸಿದನು, ಒಂದು ಮೂರು ಬೋರ್ ಹೊಡೆದನು, ಮತ್ತು ಆ ಹಿರಿಯಾಣ ಅಂಗಡಿ ಬಾಕಿ, ಕಿರಾಣಿ ಅಂಗಡಿ ಬಾಕಿ, ಏ ಎಲ್ಲ ಕೂಡಿ ಅದು ಬಡ್ಡಿ ಅಟ್ಟ ಹಾಕೈತಿ.
ಹಾಂ,
ಆಮೇಲೆ ಆದದ್ದು ಸಕ್ರೆ ಡಬ್ಬಿ ಅದು ಸಿಕ್ತಲ್ ನೋಡ್ತನಗಪ್ಪ ನನ್ನ ಮಗಳಿಗೆ. ಕುಂಟ್ ಪಾವಣೆ ಇಲ್ಲೇ.
ಅವ್ನು ಅವ್ನು ಅಡ್ಡಿ ನಮ್ಮ ಮಾವ ಭಾಳ ಜಾಬ ಧಡಿಸಿ ಮಗ. ಇನ್ನು ಈ ಸೀಟಿ ಹಳೆ ಅಂತ ಗೊತ್ತಿಲ್ಲ ಮಾವ ನಿನಗೆ. ನೀವು ಒಂತಿಲಿ ಬಂಗಾರ ಕೊಡ್ತೀವಿ ಇಲ್ಲೋ ನನಗೇನು ಗೊತ್ತಿಲ್ಲ, ಕೊಟ್ಟರು ಕೊಡು, ಕೊಡ್ಲಿಕ್ಕೆ ಬಿಡು ಅಲ್ಲಿಗೆ. ಆದ್ರೆ ನಿಮ್ಮ ಅಂತಂಬ್ರ ಒಳಗೆ ಪಿಟ್ಟಿಂಗ್ ಇಟ್ಟು ಹೋಗಲಿಲ್ಲ ನಾನು ಅಲ್ಲ ಅಲ್ಲ ಮಾಮ. ಚಾತು ಆತಿಲ್ರಿ ನಾ?
ಏ ಸಕ್ರೆ ಡಬ್ಬಿ ಸಿಕ್ಕೈತಳಪ್ಪ, ಚಾ ಮಾಡ್ಕೊಂಡ್ ಬರತ್ತಾಳು.
ಹಂಗಲ್ರಿ, ಇಲ್ಲೇ ಹದಿನೆಂಟು ವರ್ಷ ಹುಟ್ಟು ಬೆಳೆದಾಳ, ಮತ್ತು ಆಕಿಗೆ ಸಕ್ರೆ ಟೈಪ್ ಸಿಗಂಗಿಲ್ಲ.
ಏ ಇಡು ಅಲ್ಲಿ ಅಟ್ ಪರ್ಕ್ ಆಗಿರ್ತಾವ.
ಇವು ಎಷ್ಟು ಹಾಕಿದಿ ಚಾ?
ಏನ ಕುಡೀರಿಪ್ಪ,
ಸಕ್ರೆ ಕಡಿಮೆ ಹಾಕಿದ್ದಿಲ್ಲ.
ನಮ್ಮಪ್ಪಂಗೆ ಶುಗರ್ ಐತಿ ಗೊತ್ತಿಲ್ಲ ನಿನಗ?
ಇರ್ಲಿ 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 ಇರ್ಲಿ, ಸಕ್ಕರೆ ಕಡಿಮೆ ಐತಳ ಮಾವ, ಅದಕ್ಕೆ.
ಅಪ್ಪ ಹ್ಯಾಂಗಾಗೈತ್ರಿ?
ಏ ನಮ್ಗೆ ಇಟ್ಟ ಬೇಕ್ರಿ ಸಕ್ರೆ, ಭಾಳ ಆರ ಹಿಡ್ದಿಲ್ಲ.
ಹಾಂ ಹಾಂ ಇರಲಿ ಕುಡ್ರಿ ಮಾಮ.
ಹೊಳ್ಳಿ ಸಕ್ರೆ ಹಾಕೊಂಡ್ ಬರ್ತಾಳ ಕೊಟ್ಟಿರ್ಬೇಕ.
ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ,
ನಿಮ್ಗೆ ಹಂಗ ಬೇಕನ್ನ ಒಳಗೈತಿ, ಹಾಕೊಂಡ್ ಕುಡೀರಿ.
ನಾವು ಶುಗರ್ ಬರ್ಲ್ದಂಗೆ ಆಗಾವು ಮೇಂಟೈನ್ ಮಾಡ್ತೋಳ್ರಿ ನಾವು, ಇನ್ನು ಕಡಿಮೆ ಸಕ್ಕರೆ ಹಾಕೋರ್. ನಾನು
ಹ್ಞೂ
ಚಾ ಮಾತ್ರ ಫಸ್ಟ್ ಕ್ಲಾಸ್ ಆಗಿತ್ತು.
ಹೆಂಗೆ ನಾ ಮಾಡಿರೋದಲ್ವಾ?
ಆ
ಆದ್ರೂ ನಮ್ಮಪ್ಪನೇ ಹೇಳ್ಕೊಟ್ಟಿದ್ದು, ನಂಗೇನು ಬರ್ತಿಲ್ಲ. ನಮ್ಮಮ್ಮ ಅಂತೂ ಏನು ಮಾಡ್ಕೊಟ್ಟಿಲ್ಲ ನನಗ, ಎಲ್ಲ ನಮ್ಮಪ್ಪನ. ಇದು ಹೇಳ್ತೀನಿ, ನಮ್ಮಪ್ಪ ಏನೇನು ಹೇಳ್ಕೊಟ್ರು ಗೊತ್ತೇನಾ? ಚಾ ಮಾಡೋದು ಹೇಳ್ಕೊಟ್ಟೋಣ, ಅನ್ನ ಮಾಡೋದು ಹೇಳ್ಕೊಟ್ಟೋಣ, ಚಪಾತಿ ಮಾಡೋದು ಹೇಳ್ಕೊಟ್ಟೋಣ, ರೊಟ್ಟಿ ಒಂದು ಹೇಳ್ಕೊಟ್ಟಿಲ್ಲ. ಯಾಕಂದ್ರೆ ನಮ್ಮ ಅಪ್ಪಂಗೆ ಬರಂಗಿಲ್ಲ ಅದು.
ಬಾಂದ್ರ ಅದನ್ನೂ ಒಂದು ಹೇಳೇ ಕೊಡ್ತೀನಿ ನಾನು ನನ್ನ ಮಗಳಿಗೆ.
ಹಾ,
ನೀವು ಬಂದರೆ ಎಲ್ಲ ಹೇಳ್ಕೊಡವ್ರಿ ನೀವು.
ಹ್ಞೂ ಏ ಅಗ್ದಿ ಆರಾಮ್ ನೋಡಪ್ಪ ಅಳ್ದೇವ್ರ, ನೀ ಆರಾಮದಿ?
ಮಾಮ ಆರಾಮದಿರ್ಲಿ ಒಟ್ಟ? ಆರಾಮ ಮಾಮ. ಒಂದು ಕೆಲಸ ಮಾಡ್ತಾನ, ಸಣ್ಣ ಮಾಮಗಟ್ ಭೇಟಿಯಾಗಿ ಬರ್ತಾನೆ ಹೋಗಿ.
ಏ ಭೇಟಿಯಾಗಿ ಬರೋಗ್ಲ.
ಹಾಂ ಸಣ್ಣ
ಹಾಂ
ಏ ನಾನು ಬರ್ತೀನಿ ತಾಳು.
ಮಾಮ. ಏಯ್ ಸುಮ್ಕೊಂಡ್ರ ನೀ ಇಲ್ಲೇ ಕುಂಡ್ರ, ನಾ ಬರ್ಗುಡ್ದ ಅಡುಗೆ ಮಾಡಿರ ಪದ್ಧತಿ.
ಏನ್ ಅಡಿಗೆ ಮಾಡ್ಬೇಕು? ಕೋಳಿ ಸಾರು ಮಾಡಿದ್ರೆ ನಡೀತದೇನಾ?
ಕೋಳಿ.
ಮಾಮ ಜವಾರಿ ಕೋಳಿ ಇದ್ದಿರ್ಬೇಕ್ರಲ್ಲ.
ಏ ಅದಾವಲ್ಲ.
ಏ ಒಂದು ಮಾಮ ಒಂದು ಪಟ್ನ ಯಾರನ್ನಾರು ಕರೆಸಿ ಕೋದಿಸ್ಬಿಡ ಮನಿದಾಗ.
ಆಯ್ತು ಆತ. ಏನ್ ನಿನಗೆ ಹೆಚ್ಚಿನ ನನ್ನ ಕೋಳಿ?
ಏ ಇಲ್ಲ ಅಂತಂದ್ರ ಈಗ ಬೇಳೆ ಸಾರು ಮಾಡಿಟ್ಟಿರ್ತೀನಿ, ಇನ್ನು ಹದಿನೈದು ದಿನ ನಾವ್ ಇಲ್ಲೇ ಇರ್ಬೇಕಲ್ಲ, ಅವಾಗ ನಡೀತದ ಬಿಡಿ, ಯಾವಾಗ ಒಂದ್ಸಲಿ ಮಾಡ್ರಾಗ್ತತಿ.
ಅವರು ನೂರ ಎಂಟು ಕೋಳಿ ಅದಾವ, ಹದಿನೈದು ದಿವ್ಸ ಹದಿನೈದು ಕೋಳಿ ಯಾರು ಸಾಕು ನಮಗೆ.
ಏ ನೀ
ಅಲ್ಲ ಅಪ್ಪರ, ನಾವ್ ಒಂದ್ ಹದಿನೈದು ಇಪ್ಪತ್ತು ದಿನ ಇಲ್ಲೇ ಇರ್ತೀವಿ ಆಯ್ತೇನ್ರಿ?
ಯವ್ವ, ನೀ ದಿನ ಎರಡೆರಡು ತಿಂದ್ರು ಸಂಗಿದಿಲ್ಲ, ಅಟ್ ಕೋಳಿ ಅದಾವ ಏನ್ ಯವ್ವ?
ನೋಡ ಎಷ್ಟು ದೊಡ್ಡ ಮನಸ್ಸು ಮಾವ. ನೀ ಏನ
ನೀ ತಿಪ್ಪ್ಯಾಗ ಹುಟ್ಟಿದ್ದು.
ಅಪ್ಪಾರ ಹಂಗ ಅನ್ಬೇಡ್ರಿ, ನನ್ ಗಂಡನಿಂದ.
ಕೋಳಿ ಕೋಳಿ ಪವನ ಕೋಳಿ ಕೋಳಿ ಅವೇನು?
ಕೋಳಿಗೆ ಅಂದ್ರೇನು? ನಾವು ನಾನು ಏನೇನು ತಿಳ್ಕೊತಾನೆ. ಮಾಮ ಬರ್ತಾನೆ, ಸಣ್ಣ ಮಾಮಗಟ್ಟ ಭೇಟಿಯಾಗಿ ಬರ್ತಾನೆ.
ಏ ಬೇಟಾಗ ಇಲ್ಲಿ ಅವ್ರಿ ಹೊಲ್ದಾಗ ಇದ್ ನೋಡ.
ಅವರು ಹೊಲ್ದಾಗದಾನ
ಹಾ
ಲಗನ್ ಬರ್ರಿ.
ಬರ್ತಾನೆ.
ಆ ಅಪ್ಪಾರ ಕುತ್ಕೋರಿ, ಮಾತಾಡೋಣ ಒಂಚೂರು. ಮತ್ತೆ ಆರಾಮದಿರಿಲ್ಲ ಅಪ್ಪಾರ?
ಹಾ ಆರಾಮದ್ ನೋಡವ್ವ.
ನೋಡ್ರಿಪ್ಪ, ನನ್ ಗಂಡ ನಂಗೆ ಏನು ಮಾಡ್ಕೊಡಂಗಿಲ್ಲ. ಈಗ ಈಗ ನಂಗೆ ಏನು ಬೇಕಾಗೈತೆ ಅಂದ್ರ, ನೀವೇನು ಅನ್ಕೊಳಲ್ಲ ಅಂದ್ರ ನಿಮ್ ಮುಂದೆ ಬಂದೀನಿ.
ಹ್ಞೂ ಏ ಹೇಳವ, ಏನು ನಿನಗೆ ಹೆಚ್ಚಿಂದ ಐತೇನ?
ಅಪ್ಪ ಹಂಗಲ್ರಿ, ನನ್ನ ಗಂಡ ನನ್ನ ಚೆನ್ನಾಗಿ ನೋಡ್ಕೋತಾನ, ತಿನ್ನಕ್ಕೆ ಉಣ್ಣಕ್ಕೆ ಬಟ್ಟೆಗೆ ಏನು ಕಡಿಮೆ ಇಲ್ರಿ.
ಹ್ಞೂ
ಆದ್ರ ನನಗೆ
ಮತ್ತೊಂದು ಮನುಷ್ಯಾಗ ಏನು ಬೇಕವ, ಒಟ್ಟ ಬೇಕಲ್ಲ. ಹಾಂ ಮೈ ಮ್ಯಾಗ ಅರಿಬಿ, ಹೊಟ್ಟಿಗೆ ಊಟ ಟಾರ ಆತ್ವ.
ಹಂಗಲ್ರಿಪ್ಪ, ನನಗೆ ಹಂಗಲ್ರಿ, ನಿಮ್ಗೆ ಗೊತ್ತಲ್ಲೇನ ನನಗೆ ಒಡವೆ ಅಂದ್ರೆ ಎಷ್ಟು ಭಾಳ ಆಸೆ ಐತಿ ಅಂತ. ಆದ್ರ ನನ್ನ ಗಂಡ ಅದನ್ನೆಲ್ಲ ಹುಸ್ತುಳೆವಾಗ ಒಂದು ಒಡವೆ ಕೊಡ್ಸಂಗಿಲ್ರಿ. ಒಂದು ಉಂಗುರ ಅಂದ್ರೆ ಭಾಳ ಇಷ್ಟ ನೋಡ್ರಿ, ನನ್ನ ಬೆಲ್ಲೆಲ್ಲ ಅಳಕತ್ತಾವ ಉಂಗುರ ಇಲ್ದಲೆ.
ಹೌದು, ಯಾವ ಖಾಲಿ ಅದ ನಂದು ಅಟ್ ಸಾಲ ಐತೆ, ಅಟ್ ಸಾಲ ಇರ್ಲಿ, ನಿನ್ನ ಹತ್ತು ಬಳಿಗೆ ಉಂಗುರ ಹಾಕ್ನವನ.
ಅಪ್ಪ ಹಂಗಲ್ರಿ ಅಪ್ಪ, ಈಗ ಸಾಲ ಅಂದ್ರ ಇರೋವರೆಗೂ ಸಾಯೋವರೆಗೂ ಇರ್ತತಿ, ಅವ್ನವನ್ ಅದೆಲ್ಲ ಹೋಗ್ತತಿ.
ಹಾಂ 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 ಹಾಂ
ಈಗ ನಂಗೊಂದು ಉಂಗುರ ಮಾಡಿಸ್ಕೊಡಪ್ಪ.
ಆಯ್ತು ಆಯ್ತು, ಒಳಗೆ ನಡಿ. ಏ ಇವ್ನು ಅವನ ಹರಿಕಿನ್ಯಾಗ ತಂದು ನಂದೊಂದು ತುರ್ಕನ್ನು ನನ್ನ ಜನ್ಮ. ನನ್ನ ಮಗಳು ನೋಡ್ರ ಬಂಗಾರ ತಾಳು. ಇನ್ನು ನೀ ಕೋಳಿಯಾರ ಎಲ್ಲಿ ಹುಡುಕ್ಯಾಡ್ದು, ನೀ ಯಾ ತಿಪ್ಪ್ಯಾಗ ಅಂಬ.
ಸಣ್ಣ ಮಾವ ಅದಾನ ಇಲ್ಲಿ, ಆಮೇಲೆ ನೋಡ್ಬೇಕು. ಏ ಮಾವ, ಮಾಮ, ಏ ಮಾವ, ಎಲ್ಲಿ ಹೋಗ್ಯಾನಪ್ಪ ಮಾವ? ಏಯ್ ಮಾಮ ಇಲ್ಲಿದಿ?
ಏ ಹಳೆ, ಏ ಯಾವಾಗ ಬಂದೆ?
ಏ ಏನು ಮಾವ ಅವಾಗಿಂದ ನಿನ್ನ ಹಾದಿ ನೋಡತ್ತಾನ ನಾನು. ಅಲ್ಲಿ ಯಾಕೆ ಬಂದಿಲ್ಲ ನೀನು ದೊಡ್ಡ ಮಾಮನ ಮನೆಗೆ?
ಬಾ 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 ಬಾ. ಬಂದಿಲ್ಲ, ಇಲ್ಲಿ ಕೆಲಸ ಇತ್ತಾ, ಮತ್ತೆ ಹಂಗೆ ಕೆಲಸ ಮಾಡ್ಕೊತ ಕೂತೀವಿ.
ಹಾಂ ಮತ್ತೇನ?
ಏನಿಲ್ಲ ಆರಾಮ್, ನಿಂದ ಆರಾಮ?
ನಂದು ಆರಾಮೈತಿ ಬಿಡಪ್ಪ. ಎಂತ ಆರಾಮ?
ಎಷ್ಟು ಅಪರೂಪ ಅದೀವಪ್ಪ.
ಮತ್ತೇನ ಅಪರೂಪ ಅಂದ್ರೇನ? ಮತ್ತು ಹಳ್ಯಾಗಳು ಅಪರೂಪ ಆಗ್ಬೇಕು, ಇಲ್ದ್ರ ಕಾಲ್ಮರಿ ಹೊಡಿತಾರೆ ಪಾವನ್ಯಾರ.
ಅಂದ್ರೆ ಭಾಳ ದಿವಸ ಆಯ್ತಪ್ಪ ಬನ್ನಿ.
ಇರ್ಲಿ ಮಾವ, ಬಂದಾಗ ಏನಾಗಬೇಕು, ಹಳ್ಯಾಗಳ ಮ್ಯಾಲೆ ಪ್ರೀತಿ ಇರ್ಬೇಕು.
ಹಾಂ,
ಅದಕ್ಕಾಗಿ ನಾವು ಒಂದು ಸ್ವಲ್ಪ ಲೇಟ್ ಮಾಡಿ ಲೇಟ್ ಮಾಡಿ ಬರ್ತಾನೆ ಮಾವ.
ನೀ ಲೇಟ್ ಆದ್ರೂ ಲೇಟೆಸ್ಟ್ ಅದಿ ಬಿಡಪ್ಪ.
ಇರ್ಲಿ ಬಿಡು ಮಾಮ, ಆರಾಮೈತಿಲ್ಲ?
ಏ ಆರಾಮ ಐತಿಪ್ಪ, ಎಲ್ಲ ಐತಿ ನೋಡಪ್ಪ ಹಿಂಗ.
ಮತ್ತೆ ಹೆಂಗೆ ಹೆಂಗೆ ನಡ್ದೈತಿ? ಏನು ಮಾವ, ಏನು ಅವ್ರೈತಿ ಇದು?
ಅವ್ರು ಚಲೋ ಬಂದೈತಿ, ಚಲೋ ಬಂದೈತಿ ಈ ಸಲ.
ಹಾಂ ಭಾರಿ ಬಂದೈತಿ ನೋಡಪ್ಪ.
ಮತ್ತು ಮಗಳನ್ನ ಕರ್ಕೊಂಡ್ ಬಂದಿದ್ದಿಲ್ಲ,
ಹಾಂ ಮಗ, ನಿನ್ನ ಮಗಳು ಬಂದಾಳ, ಆಕಿನ ಬಿಟ್ಟು ಬರ್ತಾನ.
ಬಂದಾಳು? ಹಾಂ, ಅದ ನೀ ಮತ್ತೆ.
ನಿನ್ನ ಮಗಳನ್ನ ಬಿಟ್ಟು ಒಂದು ತಾಸು ಇರಂಗಿಲ್ಲ ನಾ.
ಹಾಂ, ನನ್ನ ಮಗಳು ಅಷ್ಟು ಚಂದ ಅದ, ಮತ್ತೆ ಬಿಟ್ಟು ಹಿಂಗಿರ್ತೀನಿ.
ಹ್ಞೂ
ಮತ್ತೆ ಭಾಳ ದಿವ್ಸಿಗೆ ಸೌಡ್ ಮಾಡ್ಕೊಂಡು ಬನ್ನಿ ನೀವು.
ಬೆಳಗ್ಗೆ ಏನಾರ ಒಂದು ಮಾಡಬೇಕಲ್ಲ ಇಲ್ಲಿ. ಮಾಮ ಸಣ್ಣ ಐತಿ, ಆರಾಮದಲ್ಲೋ?
ಸಣ್ಣ ಆರಾಮದಳಪ್ಪ.
ಭಾಳ ಚಲೋ ಆತ್ ಬಿಡು ಮಾಮ. ನಿಮ್ಮ ಅಣ್ಣ ಭಾಳ ಚಲೋ ಮನುಷ್ಯ, ಬೆಸ್ಟ್ ಮನುಷ್ಯ ನಮ್ಮ ಮಾವ, ಬೆಸ್ಟ್ ಮನುಷ್ಯ, ನಂಬರ್ ಒನ್ ಮನುಷ್ಯ.
ಹೌದು, ಚಲೋ ಭಾಳ ಚಲೋ ಅದಾನ ಮೇಡಮ್.
ಅವ್ನ ಊರಾಗೂ ಹೆಸರೈತಿ, ಎಲ್ಲಿ ಬೇಕಲ್ಲಿ ಅವ್ನ ಹೆಸರೈತಿ.
ಹೆಸರು ಐತ್ಲೆ ಅವನು.
ಆದರೂ ಒಂದು ಸ್ವಲ್ಪ ಯಾಕೋ ನನಗೆ
ಏನು ಯಾಕೋ?
ಅಂದ್ರೆ ಹಿಂಗಲ್ಲ ಅಂತಂಬ್ರ ನೀವು ಭಾಳ ಪ್ರೀತಿಲಿದ್ದೀರಿ. ಆ ಪ್ರೀತಿ ನೋಡಿ ನಮಗೂ ಭಾಳ ಚಂದ ಅನಿಸ್ತೈತಿ, ಭಾಳ ಖುಷಿ ಆಕೈತಿ.
ಹಾಂ ಹಾಂ ಹಾಂ.
ನಿಮ್ಮ ಮನೆಗೆ ಯಾವತ್ತೂ ನಮಗೆ ಇಲ್ಲೇ ಇರ್ಬೇಕಪ್ಪ ಅನ್ನಿಸ್ತೈತಿ.
ಏ
ಆದರೂ ಒಂದು ಸ್ವಲ್ಪ ಹಿಂದೆ ಮರ್ಯಾಗಿ ನಿಮ್ಮಣ್ಣ
ಮತ್ತೇನು ಹಿಂದೆ ಮಾರ್ಯಾಗೆ?
ಅಂದ್ರೇನಾ ಅವ ಏನತ್ತ ಗೊತ್ತೈತೇನ ನಿಮ್ಮಣ್ಣ, ನಮ್ಮ ತಮ್ಮನಕಿಂತ ನಂದು ಹೆಚ್ಚು ಗಳಿಕೆ ಐತಿ, ನಮ್ಮ ತಮ್ಮನಕಿಂತ ನಾ ಹೆಚ್ಚು ಶ್ರೀಮಂತ ಅದೀನಿ, ಮತ್ತು ನಮ್ಮ ತಮ್ಮನಕಿಂತ ನಂದು ಹವಾ ಹೆಚ್ಚೈತಿ, ನನ್ನ ಹೆಸರು ಹೆಚ್ಚೈತಿ.
ಹ್ಞೂ ಅಳಿದೇವ್ರ, ನಿಂಗೆ ಏನೋ ತಪ್ಪು ಇದನ್ನಾಗೈತದ. ನಮ್ಮ ಅಣ್ಣ, ನೀವೊಂದು ಮಾತು ಹೇಳ್ತೀನಿ ನಮ್ಮ ಅಣ್ಣನ ಬದ್ದಲ. ನಾ ಇಷ್ಟಿರ್ತ ನಮ್ಮ ಅವ್ವ ಅಪ್ಪ ಸತ್ತು ಹೋದ್ರ, ಅವಾಗ ಒಂದು ಮಗನಕ್ಕಿಂತ ಹೆಚ್ಚಾಗಿ ನಮ್ಮಣ್ಣ ನನ್ನ ಬೆಳೆಸ್ಯಾನ. ಅವನಷ್ಟು ಪ್ರೀತಿ ಯಾರೂ ಕೊಡಂಗಿಲ್ಲ, ಅಷ್ಟು ಚಂದ ಬೆಳೆಸ್ಯಾನ ನನ್ನ ನಮ್ಮಣ್ಣ. ಅವನ ಬದ್ದಲ್ ನೀ ಏನೂ ತಪ್ಪು ಹೇಳಕ್ಕೆ ಹೋಗಬೇಡ. ನಮ್ಮಣ್ಣ ಅಂದ್ರೆ ನಮ್ಗೆ ದೇವ್ರು ಇದ್ದಂಗೆ, ನಮ್ಮನ್ನೊಂದು ಬಂಗಾರ ಕಂಡಂಗೆ ಮಾಡ್ತಾನ.
ಹಂಗಲ್ರಿ ಮಾಮ, ನಾವು ಅದನ್ನೆಲ್ಲ ಯಾಕೆ ಹೇಳೋನು, ಅದನ್ನೆಲ್ಲ ನಾವ್ಯಾಕೆ ಹೇಳೋಣ? ನಿಮ್ಮ ನಿಮ್ಮೊಳಗೆ ನಾವು ಬೆಂಕಿ ಹಚ್ಚೋರಲ್ರಿ, ಬೆಂಕಿ ಯಾರ್ದಾರ ಹತ್ತಿತ್ತಾರ ನುನ್ಸು ಮಗಾರನ ಅಂತವನ್ರಿನ. ಆದ್ರೇನ ಹಿಂಗೆ ಅನ್ನತ್ತಿದ್ರೆ ಮತ್ತು ಏನು ಅದನ್ನೇನು ಮಾಡ್ತೀರಿ ಬಿಡ್ರಿ.
ಏನು ಅನ್ನತ್ತಿ?
ಈ ಇದು ಈ ಪಟ್ಟಿ ಮೂರು ಎಕರೆದು ಐತೇನ್ರಿ ಮಾಮದ?
ಹಾಂ, ಮೂರು ಎಕರೆ ಐತಿ.
ಅವ್ರ ಹೆಸ್ರಲ್ಲೇನು ಐತೇನ್ರಿ?
ಅವ್ರ ಹೆಸ್ರಲ್ಲೇನ ಇಲ್ಲ, ನಮ್ಮದು ಏನೈತ್ಲೆ ಅಲ್ಲ ಅವನ ಹೆಸ್ರಲ್ಲೇನ ಐತಿ.
ಹಾಂ, ಮತ್ತು ಅವನ ಹೆಸ್ರಲ್ಲಿ ಐತೇನ? ಹಂಗೆ ಅನ್ಬಾರ್ದಿತ್ತಿರ್ಲ.
ಏನು ಹಂಗೆ ಅನ್ಬಾರ್ದಿತ್ತು?
ಅಂದ್ರೆ ನಮ್ಮ ತಮ್ಮ ಹೆಂಗೆ ತನ್ನ ಹೆಸರಲ್ಲೇ ಮಾಡ್ಕೊತಾನ ನೋಡ್ತಾನೆ ನಾನು ಹೊಲ.
ಹಾಂ, ನೀ ತಪ್ಪು ಕೇಸೈತೆ ನೋಡ ಮರೆ.
ಇವ್ ನಾವು ಎಷ್ಟು ಸುಮಾರು ಹಿಡ್ಸಿ ಮಕ್ಕಳದವ್ರು, ಎಷ್ಟು ಪ್ರೀತಿ ಅಂತಂಬ್ರಿ ಏನು ಅವ್ರವ್ನ ಕೆಡಿಸ್ಬೇಕಂದ್ರೆ ಕೆಡಾಕ್ತಾ ಇರಲ್ಲ ಹಿಡ್ಸಿ ನಮ್ಮ ಮಕ್ಕಳ. ಮಾಮಾರೇ ಏ ಎಲ್ಲಿ ಏನು ಓಟಾಡ್ಸಿದ್ರಿ ಇದನ್ನ ನೋಡಾತೀನಿ ರೀ.
ಏನು ಒಟ್ಟಾಡ್ಸಕತ್ತಿದ್ಯ ಆ ಕಡೆ?
ಏ ಭಾರಿ ಬೆಳ್ದೈತಿಲ್ಲ ಮಾವ. ಮಾಮ ನಡೀತ ನಡ್ರಿ ನಾ.
ಏ ಯಾಕೋಪ್ಪ ಚಾ ಕುಡ್ದು ಹೋಗ್ತಿದ್ದಪ್ಪ?
ಏ ಎಲ್ಲಿ ಚಾ ಮಾರಾಯ ಅನ್ನ
ಅಲ್ಲಿ ಅಟ್ ದೂರಿಂದ ಬಂದದಿ, ಚಾ ಕುಡಿಲ್ದ ಹೋಗ್ತೇನಪ್ಪ?
ಪಟಾಕ್ ಸಾರ್ಲಿಲ್ರಿ ಪುಸ್ತತ್ ಯಾಕೋ ಬರ್ತೇನೆ ರೀ.
ಬಾ ಅಂತ ಬಾ. ನಮ್ಮ ಅಣ್ಣ ಹಿಂಗೆ ಅಂದಿರ್ಬೋದು. ಛ, ನಮ್ಮ ಅಣ್ಣ ಹಂಗೆ ಅನ್ನಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಣ್ಣನ ಬದ್ದಲ ಹಂಗೆ ಅನ್ಕೊಂಡ್ರೂ ನಾ ಪಾಪಿ ಆತ್ಮ. ಯಪ್ಪ, ನಮ್ಮ ಅಣ್ಣ ಅಂತವಲ್ಲ, ಅವ ಹೇಳಿ ಹೋಗಲಕ್ಕ.
ನಾವು ಹಡ್ಡಿ ಬೆಂಕಿ ಹಚ್ಚು ಮಟ ನಾನು ಹೊಟ್ಟೆ ತುಂಬಂಗಿಲ್ಲ. ಬೆಂಕಿ ಹತ್ತವಾತ ಎಲ್ಲಿ ಹೋದ್ರು ಈ ಜಗತ್ನಾಗ ಇಂಥ ಅಂತಂಬ್ರು ಅದಾರು. ಎಷ್ಟು ಒಬ್ರ ಮ್ಯಾಲ ಒಬ್ರು ನಿಷ್ಠ, ಒಬ್ರ ಮ್ಯಾಲ ಒಬ್ರು ಪ್ರೀತಿ.
ದೊಡ್ಡ ಮಾವ ಎಲ್ಲಿ ಹೋಗಿರ್ಬೇಕು? ಹ್ಞೂ, ಇಲ್ಲಿದಾನ ಮಾವ. ಹೋಗಿ ಬನ್ನಿ.
ಹೋಯ್ ಬಂದೆ.
ಹಾಂ, ಹೋಗಿ ಬನ್ನಿ.
ಹ್ಞೂ ಮತ್ತ ಏನು ಅನ್ನತ್ತಿದ್ದ?
ಏನಿಲ್ಲ, ಆ ಸಣ್ಣ ಮಾವ ಅಲ್ಲಿ ಇದ್ರಾಗಿದ್ದ, ಎಲ್ಲಿ ಅವ್ರ್ಯಾಗಿದ್ದ.
ಹಾಂ
ಅವ್ರು ಏನೋ ಇದನ್ನ ಮಾಡ್ತಾನೆ, ಕಟ್ ಇದನ್ನ ಕಟ್ಟತ್ತಾನವ.
ಹ್ಞೂ ಬಳಿ ಕಟ್ಟಾತನ?
ಕಟ್ಟದ ಎಷ್ಟು ಚಂದ ಆಗೈತಪ್ಪ ಅವ್ರಿದ.
ಏ ಚಲೋ ಐತ್ಲೆ, ಏ ಭಾರಿ ಬೆಳೆಸಿದಾನಳ.
ಹಾಂ, ಏ ಹೇ ಆದ್ರ ಅವ್ರಿಲ್ಲಪ್ಪ, ಭಾಳ ಚಂದ ಆಗೈತಿ
ಹ್ಞೂ ಹ್ಞೂ ಏನವತ್ತ
ಖರೆ. ಏನು ಬಿಡಪ್ಪ, ಏನು ಹಿಂಗೆ ಎಲ್ಲ ಅನ್ನ ಆದವ್ರ ಜಗತ್ತಿನಾಗ.
ಹಾಂ
ಅನ್ನ ಆದವ ಒಂದು ಸ್ವಲ್ಪ ಕಠಿಣ ಐತಿ ಬಾಳೆ ಅವಂದು.
ಅಣ್ಣ ಏನು ನಮ್ಮದೇನು ಹಂಗೇನಿಲ್ಲಪ್ಪ, ನಮ್ಮದೇ ಯಾಕೆ ಕಠಿಣ ಇರ್ತೈತಿ.
ಹಂಗೆ ಹೇಳತ್ತಿಲ್ಲ ಮರ, ನಾ ತಿಳೋದು ನಾ ಹೇಳೋದು ಬೇರೆ, ನೀ ತಿಳ್ಕೋದು ಬೇರೆ.
ಅವಟ ಹೆಚ್ಚು ದುಡಿತಾನ, ಹಿಂಗೆ ಕಾಯಿಪಲ್ಯ ಮಾಡ್ತಾನ, ನನಗೆ ದುಡಿಯಾಕ ಆಗೋದಿಲ್ಲ, ಅಟ್ ಕಬ್ಬ ಅರಿಶಿನ ನಾ ಮಾಡ್ತನು.
ಏ ಅವ್ನ ಪಾಪ ಅವ್ನ ಪೂರ್ತಿಯಾಗ ಅವ್ನು ದುಡಿವಲ್ಲಕ.
ಹ್ಞೂ
ನಿಮ್ಮ ಆಸ್ತಿ ಅವನ ಆಸ್ತಿ ನೋಡಿ ನನಗೆ ಭಾಳ ಖುಷಿ ಆಗೈತಿ. ಅದ್ರ ಖುಷಿ ಆಗಿಲ್ಲ, ಒಟ್ಟು ಹಾಲು ಕುಡ್ದಂಗೆ ಐತಿ ನನಗೆ. ಆದರೂ ಅವ ಎಲ್ಲಿ ಬಿಡ, ಎಲ್ಲಿ ಎಲ್ಲಿ ಬಿಡ ಮಾವ.
ಆದ್ರೂ ಅವ
ಎಮ್ಮೆ ಎಟ್ ತಂದಿದ್ದನ?
ಅದು ಏನು ಅರವತ್ತೆರಡು ಸಾವಿರ ಐತಿ ಅದಕ್ಕೆ.
ಹಾಂ ಹಾಂ, ಚಲೋ ಐತಿ ಎಮ್ಮೆ. ಆದರೂ ಹಂಗೆ ಅನ್ಬಾರ್ದು ಬಿಡ ನಾವು.
ಏಪ ಏನು ಹಂಗೆ ಅನ್ಬಾರ್ದು ಅನ್ಬಾರ್ದು ಏನಾರೇ ಅಂದವ.
ಹಂಗಲ್ಲ ಮಾವ, ನೀ ಹಡದ ಅಪ್ಪನ ಕಿತಿ ಹೆಚ್ಚು ನೋಡ್ಕೊಂಡದಿ. ನಿಮ್ಮವ್ವ ನಿಮ್ಮ ಅಪ್ಪ ಅವ್ನು ಇಟ ಇರ್ತ ಸತ್ತು ಹೋಗ್ಯಾರಲ್ಲ.
ಮತ್ತು ಸಣ್ಣಾಗಿರ್ತ ಸಾತ್ರಪ್ಪ, ಮತ್ತು ಬೆಳೆಸ್ಬೇಕಾಗಿತ್ತು ಬೆಳೆಸಿನಿ.
ಅದನ್ನ ಹಂಗಲ್ಲ, ಇಟ್ಟೆಲ್ಲ ಬೆಳೆಸಿದ ಅಣ್ಣನ ಮ್ಯಾಲೆ ಹಿಂಗೆ ಇಲ್ಲಿ ಬಿಡು
ಏ ಏನು ಬಿಡಪ್ಪ, ಅವ ಅಂತವ ಅಲ್ಲ ದೇವ್ರ.
ಅಂತವಲ್ಲ.
ಹೊಲಕ್ಕೆ ಒಂದು ಬಾಗೈಟಿ ಕಟ್ಟಾಕ ಹೋಗ್ಬೇಕಾರ ಹೇಳಿ ಹೋಗ್ಕಾನವ. ಏನ್ ಯಾವ ಹೊಲಕ್ಕೆ ಯಾವ ಬೆಳೆ ಮಾಡ್ಲಿ ಕೇಳ್ತಾನ.
ಹಂಗಲ್ಲಪ್ಪ, ನಿನ್ನ ಎಷ್ಟೆಲ್ಲ ಅವ ಮನುಷ್ಯನಾಗ ಇಟ್ಕೊಂಡಿರ್ತಾನೆ, ಮ್ಯಾಲಿನ ಡಾಂಬಿಗೆ ತೋರಿಸ್ಬಾರ್ದವ. ಮ್ಯಾಲೆ ಎಟ್ಟು ಪ್ರೀತಿ ಅದಲ್ಲ, ಒಳಗೂ ಅಷ್ಟು ಪ್ರೀತಿ ಇರ್ಬೇಕನ್ನವನ.
ಏಪ್ಪ ಅವನೇಲಿ ಏನು ಪ್ರೀತಿ ಕಡಿಮೆ ಇಲ್ಲೋ ದೇವ್ರ.
ನಾವು
ಏನು ಅಳಿದೇವ್ರ ನೀ ಏನು
ಇಲ್ಲೂ ಬೆಂಕಿ ಹತ್ತುವಂತ ಕರೆ ಹಂಗೆ ಅನ್ಬಾರ್ದು ಹತ್ತಮ್ಮ.
ಏನು ಹಂಗೆ ಅನ್ಬಾರ್ದಿತ್ತು ಹಂಗೆ ಅನ್ಬಾರ್ದಿತ್ತು ಏನು?
ಅಂದ್ರ ನಮ್ಮ ಅಣ್ಣ ಏನು ಮಾಡಕ್ಕೆ ಏನು ಮಾಡಿದನು, ಏನು ನೋಡಕ್ಕೆ ಏನು ನೋಡಿದನು, ಏನು ಸಣ್ಣಾಗಿರ್ತಾನೆ ನಮ್ಮವ್ವ ಅಪ್ಪ ನಮ್ಮ ಅಪ್ಪ ಸತ್ರ ಏನಾತು, ಏನು ದೊಡ್ಡ ಏನು ಎಲ್ಲ ಅವನ ಜಾಗದಾಗ ನಾನು ಇದ್ರೆ ಬೆಳ್ಸತ್ತಿಲ್ಲ, ಏನು ದೊಡ್ಡ ಮಾತಾ ಹಿಂಗೆ ಅನ್ಬಾರ್ದು ಅನ್ನಿ.
ನಾ ಎರಡು ದೊಡ್ಡವ ಇದ್ನ್ಯಾ, ಅದು ನನ್ನ ಕರ್ತವ್ಯ.
ಹಾಂ,
ಏನು ಸಣ್ಣ ಬುದ್ಧಿ ಅಂದ್ರೆ ಅಂತಿರ್ಬೇಕು.
ಅವನವನು ಊರಿನೇ ಹತ್ವಾತು, ಎಂಥ ಕಡ್ಡಿ ಜಬ್ಬಿತೇನಿ. ಯಾ ನಿಮ್ಮ ವಿಚಾರ ನಮ್ಗಾರ ಅದಕ್ಕೆ ಬೇಕಾಯ್ತು ಬಿಡು ಮಾವು, ಯಾವ್ದಕ್ಕೆ ಬೇಕಾಯ್ತಿ. ನಾನು ಹಿಂದೆ ಎಲ್ದಾಳವ
ಏ ಅಡ್ಗೆ ಮಾಡತ್ತಾಳ ಒಳಗೆ.
ಮಾಡತ್ತಾಳವ?
ಹಾಂ ಏನು ಅವ ನನ್ನ ಬದಲು ಹಿಂಗೆ ಒಂದು ಮಾತು ಮಾತಾಡವಲ್ಲ, ಇವ್ ನನ್ನ ಹಳ್ಯಾ ನೋಡ್ರೆ ಹಿಂಗೆ ಹೇಳ್ತಾನು, ಏನು ಅಂತಿರ್ಬೇಕು? ಏನು ಇದನ್ನ ಕೇಳುದಾರೆ ಹೆಂಗಿನ್ನ?
ದಿವಸ ಅಂತಂಬ್ರ ಆರಾಮದ್ದು ನೀವು. ನಾನು ಹಳ್ಯಾ ಹಿಂಗ್ಯಾಕೆ ಹುಳ ಬಿಟ್ಟಿರ್ಬೇಕು?
ಮಾವ ನಾಟ್ ಊರಾಗ ಬರ್ತಾನೆ.
ಊರಾಗವ ಅದೇನು ಸಿಗರೇಟ್ ಅದು ಶೇತ್ ಎತ್ ನೋಡ್ದ ಅಟ್ ಕಡಿಮೆ ಶೇತ.
ಹಾಂ ಅವನವ್ನು ನನ್ನ ಹೆಂಡತಿ ಮಾವ ಸಿಗರೇಟ್ ಸೇದಂಗಿಲ್ಲಪ್ಪ, ಯಾರು ಹೇಳ್ರಿ ನಿನಗೆ?
ಏನ್ ನನ್ನ ಮಗಳು ಅನ್ನತ್ತಳಪ್ಪ
ನಿನ್ನ ಮಗಳು ಏನು ಬೇಕಾದ ಬಿಡಪ್ಪ.
ನೋಡ್ದ ಅಟ ಕಡಿಮೆ ಲಗುಟ್ ಬಾ ವಾಳೆ.
ಕೂತೇನ?
ಹಾಂ ಕೂತ್ನಿ ಬಾ ತಮ್ದ. ಏನ್ ಮಾಡಿದಪ್ಪ?
ಏನದ ಅವ್ರಿಗೆ ಬೆಳೆ ಅಟ್ ಕಟ್ನಿ ನಾನು.
ಹಾಂ ಹಾಂ ಹಾಂ
ಬಿಸಿಲು ಒಂದು ಭಾಳ ಐತಿ,
ಹ್ಞೂ ಅವ್ರಿ ಬಳಿ ಚಲೋ ಐತಳಪ್ಪ, ರೇಟು ಚಲೋ ಐತಿ.
ಚಲೋ ಐತೇನ ಈ ವರ್ಷ. ಮನೆ ಹಳ್ಯಾ ಬಂದಿದ್ದ ಅವ ಅನ್ನಾಕ್ತಿದ್ದ ಅವ್ರಿಗೆ ಬೆಳೆ ಚಲೋ ಬಂದೈತಿ ಅಂತ ಹೇಳಿ.
ಹ್ಞೂ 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 ಮತ್ತು ಊಟ ಮಾಡಿದೆಲ್ಲ?
ಊಟ ಮಾಡಿ ನಾನು.
ಹ್ಞೂ
ನಿಂದನ?
ನಂದ ಏನ ಹೆಲ್ಪ್ ಅದ, ಏನು ಮಾಡ್ಬೇಕು?
ಈಗ ಲೇಟ್ ಆಯ್ತಲ್ಲ ಅಣ್ಣ, ಟೈಮ್ ಆಗೈತಿ.
ಏ ಮದುವೆಗಟ್ಟು ಹೋಗ್ಬೇಕಿತ್ತು.
ಹ್ಞೂ ಯಾ
ಏ ಅದು ಯಾಕೋ ಮಗಳು ಬರೋಣ ಬಿಟ್ನಿ ಹಾಗೆ.
ಹಾಂ ಇರಲಿ, ಮತ್ತು ಮಗಳು ಕೂಡ ಇಲ್ಲೇ ಉಣಾತು.
ಹ್ಞೂ ನಾನು ಅದಕ್ಕೆ ಗಪ್ಪ ಆಯ್ತನೆ. ನೀನು ಇಲ್ಲೇ ಊಟ ಮಾಡಕ್ಕೆ ಕೋಳಿ ಕುಸಿದನೊಂದ.
ಹ್ಞೂ ಮಾಡಿ ಅಪರೂಪಕ್ಕೆ ಬಂದಾಳ ಮಗಳು, ಮಾಡಿ ನೋಡಿ ಎಲ್ಲಾರು ಕೂಡಿ.
ಹ್ಞೂ ಮತ್ತು
ಏನಿಲ್ಲಣ್ಣ, ಒಂದು ಮಾತು ಹೇಳ್ಬೇಕನ್ನತ್ತೀನಿ,
ಏನ?
ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ.
ಏ ನಿನ್ನ ಬದಲು ಯಾವಾಗ ತಪ್ಪು ತಿಳ್ಕೊಂಡನಪ್ಪ?
ಹ್ಞೂ ಊರು ಮಂದಿ ನೂರು ಹೇಳ್ತಾರಣ್ಣ.
ಯಾವ ಮಂದಿ ಇರೋದ ಬಿಡದ.
ಹಾಂ, ಯಾರು ಏನೂ ಬೆಂಕಿ ಹಚ್ಚಿರೋನು ನಾವು ಅದನ್ನ ತಿಳ್ಕೊಂಗಿಲ್ಲಣ್ಣ.
ಹ್ಞೂ ಏ ನಾನು ನಿನಗೆ ಅದನ್ನ ಹೇಳ್ಬೇಕು ಮೈಂಡ್ ನೋಡ್ದ, ನೀನ ನೆನಪು ಮಾಡಿ ಚಲೋ ಮಾಡಿದೆ.
ಏನಣ್ಣ?
ಈಗ ನೂರು ಮಂದಿ ಬಂದ ನೂರು ಮಂದಿ ಹೇಳಿ ನಮ್ಮ ನಮ್ಮೊಳಗೆ ಜಗಳ ಹಚ್ಚಿ ಮಣಿತಾನ ಹೊಡ್ಯಾಕ ನೋಡ್ತಾರೆ.
ಹೌದಣ್ಣ
ಸುಮ್ ನಾವ ಮನ್ಯಾಗ ಜಾಗ ಸಣ್ಣ ಸಣ್ಣ ಮನಿ ಹತ್ನಿ, ಆ ಮನ್ಯಾಗ ಇದೀ ನಾ ಈ ಮನ್ಯಾಗ ಅದನ.
ಹೌದಣ್ಣ,
ಇಲ್ಲಿ ತಕ ನನಗ ನಿನಗ ಭೇದ ಭಾವ ಇಲ್ಲ, ಒಂದು ದಿನ ಮಂದಿ ಹಂಗೆ ಜಗಳಾಡಿಲ್ಲ. ಈಗ ನೀನು ಯಾರಾರ ಬಂದು ಹೇಳಿದ್ದ ಅದನ್ನ ತಲ್ಯಾಗ ಹಾಕೋಬಾರ್ದಮ್ಮ.
ನಾ ಹಾಕೋಂಗಿಲ್ಲ ಬಿಡು. ನಿನಗೂ ಈ ಮಾತು ಯಾಕೆ ಬರ್ತಾನ?
ಏನಟ ಹಂಗ ನಮ್ಮ ಮಳ್ಯಾದ ಅನ್ಲ
ಹಾಂ,
ಅವ ಅನ್ನತ್ತಿದ್ದಾಳಟ.
ಏನು ಅನ್ನಕ್ತಿದ್ದನ?
ಏನೋ ಅಂದತ್ಲ ಅವನ ಮುಂದೆ.
ಅವ ನನ್ನ ಮುಂದೆ ಬಂದು ನೀ ಏನೋ ಅಂದ್ಯತ್ತ ಹೇಳಿ ನನ್ನ ಮುಂದೆ ಬಂದು ಹೇಳ್ಯಾನು.
ಹೌದು, ನೀ ಏನೂ ಅಂದಿಲ್ಲ ಅವನ ಮುಂದೆ?
ಹೌದಣ್ಣ? ಇಲ್ಲಣ್ಣ, ನಾ ಯಾಕೆ ಅನ್ಲೇನ? ನೀ ನಮ್ಮ ಅಪ್ಪನ ಸಮಾಧಿ, ನಿನ್ನ ಬದಲು ನಾ ಯಾಕೆ ಅನ್ಲಿ?
ನಮ್ಮ ಅಣ್ಣ ನನಗೇನೂ ಮಾಡಿಲ್ಲ, ನ ನನ್ನೇ ನೋಡಿಲ್ಲ. ಅವನ ಜಾಗದಾಗ ನಾ ಇದ್ದರೆ ನಾನು ಹಂಗ ನೋಡ್ತೀನಿ.
ಹೇ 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 ಹಿಂಗೆ ಹೇಳ್ಯಾನ?
ಹ್ಞೂ ಮತ್ತು ನಿನ್ನ ಮುಂದೆ ಏನು ಹೇಳ್ದೆ?
ಏ ನಿಮ್ಮ ಅಣ್ಣ ನಿನ್ನ ಹೊ ಈ ಹೊಲ್ದಾಗ ಏನೈತ್ಲೆ ಪಾಲ ಪಾಲ ಕೊಡಂಗಿಲ್ಲ ಅಂದಾನು, ಇದೆಲ್ಲ ನನ್ನ ಹೆಸ್ರಲ್ಲಿ ಐತೆ ಅಂದಾನು, ಹಿಂಗೆಲ್ಲ ಹೇಳಾಗ್ತದಪ್ಪ.
ಏ ಹುಚ್ಚಿ, ನಿನಗೆ ಹೇಳಿಲ್ಲ, ಒಂದು ಹತ್ತು ಸಲ ಹೇಳಿರ್ಬೇಕು ನಾ, ನಿನ್ನ ಹೊಲ ನಿನ್ನ ಹೆಸರ್ಲೆ ಮಾಡ್ಕೊಪ್ಪ ಅಂತೇಳಿ.
ನಾವಿಬ್ರು ಚಲೋ ಅದಿಲ್ಲ, ಅದೇದಕ್ಕೆ ಬೇಕಾಯ್ತು ನಮಗೆ?
ಏನಂತ ಏನು ಅವಂಗೇನು ಬೆಂಕಿ ಹಚ್ಚು ಚಟ ಅದು ಐತೆನ?
ಬಹುತೇಕ ಹಿಂಗೆ ಏನೋ ಐತೆ ಅನ್ನೋದ. ಅವ ನಮ್ಮ ಮನೆಗೆ ಹಚ್ಲಿಕ್ಕೊಂಡು ಬ್ಯಾರೆದವ್ರ ಮನೆಗೆ ಹಚ್ಚಿ ಅದನ್ನ ಮೋಜ ನೋಡಿ ಹೋಗು ಮಗ ಅದ ನಾವು.
ಈಗ ಇನ್ನೇನು ಬಂದು ನಿನಗೆ ಹೇಳಾಕತ್ತಂದ್ರ ಫೋನ್ ಐತಿಲ್ಲ ನಿಂದ?
ಐತ್ಲೇನ?
ಹಾಂ, ಅದನ್ನ ರೆಕಾರ್ಡಿಂಗ್ ಮಾಡಿ ಇಟ್ಕೋ. ನನಗೆ ಏನಾರ ಹೇಳಾಕತ್ತ ನಾ ರೆಕಾರ್ಡಿಂಗ್ ಮಾಡ್ಕೋತ್ನ. ಒಟ್ಟ ಅವ ಬಂದ ಏನ ಹಿಂಗೆ ಈಗ ತಪ್ಪುಗಾಟಾಗಿ ನಮ್ಮ ನಮ್ಗೆ ಹೇಳಿ ಅನ್ ಚಲೋ, ನಾವು ಜಗಳಾಡ್ದಿಲ್ಲ.
ಹೌದು.
ಮತ್ತು ಆಜು ಬಾಜು ಮನಿಗೆ ಹೋಗಿ ಹಿಂಗೆ ಮಾಡಿದ್ರೆ ನಾಳೆ ನಮ್ಮ ಹೆಸರು ಕೆಡ್ತಾವ.
ಅಯ್ಯಪ್ಪ, ಇವ್ರ ಇಂಥವ್ರ ಹಳ್ಯಾ ಬಂದ ಹಿಂಗೆ ಹಚ್ಚಿ ಹೋದ ಅನ್ನೋದು ಮತ್ತೆ ನಮ್ಗೆ ಅದ.
ಏ ಇವು ಹಾಂ, ಈಗ ನಾವು ಹೆಸರು ಕೆಡ್ಸ್ಕೋದು ಬೇಡ. ಇದ ನಮ್ಮ ಮನಿಗೆ ಏನು ಹೆಚ್ಚನ್ಲ, ಇದನ್ನ ಇಲ್ಲೇ ಮುಗಿಸಿ ಅವಂಗೆ ಬುದ್ಧಿ ಕಲಿಸಿ ಕಳ್ಸುನು.
ಹ್ಞೂ ಖರೆ, ನಾನು ಅಷ್ಟು ಮಾಡಬೇಕಿದ್ನ.
ಹ್ಞೂ
ಇಲ್ಲಾಂದ್ರೆ ಅವ್ನು ಸಡ್ಲು ಬಿಟ್ರೆ ಊರಿಗೆ ಉರಿ ಹಚ್ಚಿ ನೀರಿಗೆ ಎಡ್ತಾಕ್ತಾರಂತಾರಲ್ಲ, ಅಂಥವ ಅದ ನೋಡ.
ಹ್ಞೂ ಈಗ ಊರಾಗ ಹೋಗಿ ಬರ್ತನ ತುಗಿದಾನು.
ಹಾಂ,
ಅವ ಬಂದಿಂದ ಎಲ್ಲಾರು ಕೂಡಿ ಊಟ ಮಣ್ಣು.
ಅಷ್ಟು ಮಾಡೋಣ. ನಿನ್ನ ತಕ್ಕ ಬಂದಾಗ ನೀ ವಿಡಿಯೋ ಮಾಡ, ನನ್ನ ತಕ್ಕ ಬಂದಾಗ ನಾ ವಿಡಿಯೋ ಮಾಡ್ತೀನಿ.
ಹ್ಞೂ ಹಾಂ, ಏನಿಲ್ಲ, ಗಪ್ಚುಪ್ ರೆಕಾರ್ಡಿಂಗ್ ಮಾಡಿ ಇಟ್ಕೋದ.
ಹಾಂ, ಅಷ್ಟ ಮನು.
ಏನ ಫೋನ್ ರೆಕಾರ್ಡಿಂಗ್ ಮಾಡಿ ಕಿಶ್ಯಾಗ ಇಟ್ಕೊನಿ, ತಾನ ಅವನು ಬನ್ನೆಲ್ಲ ಬೈಲಾಕೈತಿ.
ನಾವು ಇದನ್ನ ಮಾತಾಡಿದ್ವಿ ಅನ್ನೋದು ಅವ್ನು ಗುರ್ತು ಮಾಡೋದು ಬೇಡ.
ಏ ಅವ್ಗೆ ಹೆಂಗೆ ಗುರ್ತಾಕೈತಿ? ನೀ ಹೇಳ್ರ ಗುರ್ತಾಗುದ್ಲ.
ಹಾಂ, ಬರೋಬರ್ ಆಯ್ತಾ.
ಏನ ನಡಿ. ನನ್ನ ಹಳೆ ಅವಳೆ ಸಿಗಾನ್ ಸಿಕ್ಕ ಇದನ್ನ ನಮ್ಮ ತಮ್ಗೆ ಹೇಳಬೇಕು ಇದನ್ನ. ಬಾಪ, ನಿನ್ನ ಅದಿನ ಕಾಯತೀನಿ ನಾನು.
ಯಾಕನ
ಯಾಕೋ ಹಂಗೆ ಕಳ್ಕೊಂಡು ಅಡ್ಯಾಡತ್ತಿ?
ಅಲ್ಲಿ ಎಮ್ಮಿ ಕಡೆ ಹೋಗಿನ ಹೇಳಣ.
ಹಾಂ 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 ಮತ್ತ
ಹಳೆ ಬಂದಿದ್ಕೊಲ್ಲ ಹೊಲದ ಕಡೆ
ಏ ಬಂದಿದ್ಲ ಕೆಲಸ ಆತ.
ಕೆಲಸ ಆತು.
ಅವ ಏನು ಬೆಂಕಿ ಹಚ್ಚಾತಿದ್ಲ, ಅದನ್ನ ರೆಕಾರ್ಡಿಂಗ್ ಮಾಡ್ಕೊಂಡ ಕೂತನ.
ಹಾಂ, ಇರ್ಲಿ ಇರ್ಲಿ, ಬರ್ತಾನಲ್ಲ ಅವಂಗ ತೋರ್ಸುನು ಅದನ್ನ.
ಹಾಂ ನೋಡ ಇಲ್ಲಿ ಮಣವ ಈಗ ಬರ್ತಾನೋ.
ಬರ್ತಾನ ಗಪ್, ಬರ್ತಾನು ಬಂದು ಬರ್ಲಿ ಗಪ್.
ಏ ಬಂದ್ ಬಂದ ಬಂದ ಬಂದ
ಎಷ್ಟು ಜಾಬ್ ಇರ್ಬೇಕು ನೋಡ.
ಏ ಬರ್ರಿ.
ಒಯ್ಕ ಎಡ್ಡು ಮಗಳು ಕುಡಿದವಲ್ಲ.
ಹಾ, ಕೊಂಡ್ ಕೊಂಡ
ಹಾಂ, ಬಾಪ ಬಾ. ಹ್ಞೂ, ತಿರ್ಗಾಡ್ದಾಯ್ತು.
ಏ ಮೇಗಿ, ಏ ಮೇಗಿ ಬಾ.
ಅಡ್ಯಾಡ್ದಲ್ಲ ಆತಲ್ಲ.
ಏ ಅಡ್ಡಾಡ್ಲಿಲ್ಲ ಮಾವು, ನಿಮ್ಮ ಊರೆಲ್ಲ ಚೊಕ್ಕ ಅಡ್ಡಾಡಿ ಬನ್ನಿ.
ಹ್ಞೂ,
ಹ್ಞೂ, ಮತ್ತೆ ಬೆಂಕಿ ಹಚ್ಚೋದು
ಕಡ್ಡಿ ಕೊರದ ಬೆಂಕಿ ಹಚ್ಚುದ.
ಇದೇ ನಿಮ್ಮ ಮನಿತಾನದಾಗ ಆಯ್ತು.
ನಮಸ್ಕಾರ, ಆರಾಮದೀರಾ?
ಹ್ಞೂ, ಬಾ ಬಾ, ಮುಂದೆ ಬಂದು ಚಲೋ ಆಯ್ತು ನೀನು.
ಏನಪ್ಪ ಬೆಂಕಿ ಬೆಂಕಿ, ನಾ ಏನು ಬೆಂಕಿ ಹಚ್ಚೇನಿ?
ಮತ್ತು ಹೊಲ್ದಾಗ ಹೋಗಿ ನಮ್ಮ ಅಣ್ಣನ ಮುಂದೆ ಏನು ಅನ್ನಕ್ತಿದ್ದೆ?
ನಾ ಏನೇನೆ ಹೊಲ್ದಾಗ ಮಾಮ ಗೊಂಜಾಳದಾಗ ಬಂದ್ರನ ಕೇಳಿ.
ಹಾಂ ಹಾಂ, ಕೇಳಿ
ಕೂಸ ಹಿಂಗೆ ಕೇಳ್ತಿತ್ತ, ಜರ ಹಚ್ಚಿ ತೋರ್ಸನ.
ಇಲ್ಲೇಟ ಕೇಳು.
ಏ ಏನಿಲ್ಲಪ್ಪ, ನೀರ್ ಹಸಾಕ್.
ಒಳಗಿಂದ ಒಳಗೆ ಮಾತ್ರ ನಿನ್ ಮ್ಯಾಲ ಭಾಳ ಉರಿಯಾತ ನೋಡು. ಹಂಗೈತಿ. ಹಾ, ಚಪ್ಪ ಅದು ಉರಿಯಾತಿಲ್ಲ ಅವ್ನು. ಹಾ, ಎಲ್ಲಾರು ನಿನ್ನ ಒಟ್ಟ ನೀ ಸಾಯು ಹಾಯ್ದು ನೋಡತ್ತ ನೀ ಸದ್ದವ. ಅವ್ ನಾನು ಸಾಯೋ ಹಾಯ್ದಿ. ಹೌದು, ಮತ್ತ ನಿನ್ನ ಗಂಡಿಲ್ಲ, ಹೆಣ್ಣು ಒಂದೈತೆ. ಹೌದು, ಅದನ್ನ ನಾ ಮಾಡ್ಕೊಂಡಾನೆ. ಆ ಆಸ್ತಿ ಎಲ್ಲಾರು ನನಗ್ ಬಂದಿತ್ತಂತೇಳಿ ನನ್ನ ಹೆಸರ್ಲೇನ ಐತಪ್ಪ ಹೊಲ.
ಏನ ಸಾಕು, ಹಾಲು ಕೆಡಕ ಇಟ್ಟು ಹುಳಿ ಹಿಂಡ್ರೆ ಸಾಕು, ಇವನ್ ಗುಣ ತಿಳಕ ಇದು ಇಷ್ಟ ಸಾಕು.
ಇರ್ಲಿಂದ್ರ ಮಾವ
ಬಂದ್ ಮಾಡೋದ್ನ, ಬಂದ್ ಮಾಡಿ, ಬಂದ್ ಮಾಡಿ,
ಕೇಳಿಗ ಪೋಟ.
ಬ್ಯಾಡ ಬಂದ್ ಮಾಡೋಣ. ಇನ್ನು ಇವ್ರಿಬ್ರು ಈ ಮನ್ಯಾಗ ಇಟ್ಕೊಂಗಿಲ್ಲ ನಾನು.
ಅಪ್ಪ ನಾ ಏನ್ ಮಾಡೀನಿಪ್ಪ?
ಮಾಮ ಕಾಲ್ ಬಿಡ್ತಾನ.
ಅಲ್ಲಿ ಎರಡು ದಿವಸದಿಂದ ಮಾಡಾಯ್ತು ನೀ ಅದನ್ನ. ಸುಮ್ ಏನೋ ನಾವು ಹೊಂದಾಣಿಕೆದು ಚಲೋ ಜಗಳಾಡ್ದಿಲ್ಲ, ಹಂಗಂಗ ಇದ್ರ ನೀ ಬಡ್ದಾಟ ಐಚ್ ಹೋಗಿ ಬಿಡವಲ್ಲ.
ಅಲ್ಲೋ
ಅಲ್ಲೋ ನೀ ಆಸ್ತಿ ಬೇಕಂದಿರ ಕೊಡ್ತೀನಿ, ನೀ ಬಂಗಾರ ಬೇಕಂದಿರ ಕೊಡ್ತೀನಿ, ಏನು ನಿನಗೆ ಕೊಡುದಿಲ್ಲ ತೀನಿ, ನಿನಗೇನು ಕೊಡುದಿಲ್ಲ ತಿಳಿದ್ವ?
ಅಪ್ಪ ನಂಗೆ ಏನು ಗೊತ್ತೇ ಇಲ್ಲಪ್ಪ, ನನಗೆ ಗೊತ್ತಿಲ್ದಲೆ ನನ್ ಗಂಡ ಮಾಡಿರೋದು.
ಹಂಗಲ್ಲೋ,
ನಂಗ್ ಸಹ ಗೊತ್ತಿರಲಿಲ್ಲ ಈ ತರ ಕಂತ್ರಿ ಬುದ್ಧಿ ಮಾಡ್ತಾನಂತ.
ಬ್ಯಾಗ್ ತರಗ ಒಂದ್.
ಬಂಗಾರ ಅಂತ ಮಗಳನ್ನ ಕೊಟ್ಟವನು ನಿಂಗೆ ಬಂಗಾರ ಕೊಡ್ಲಾತಿದ್ದ.
ಮಾಮ ಮಾಮ ಕೈ ಮುಗಿತಾನ ಮಾಮ, ಕೈ ಮುಗಿತಾನೆ, ಹಂಗೆ ಮಾಡು.
ಅಲ್ಲೋ, ಈ ಮನಿ ಒಡೆದು ನಿನಗೇನು ಸಿಗ್ತಿತ್ತ? ನಮ್ಮ ಇಬ್ಬರನ್ನು ಮನಿ ಒಡಿಸಿ ನೀ ಏನು ಲಾಭ ತಗೊಂಡಿದ್ದಿ? ಇನ್ನ ನಿಲ್.
ಅಲ್ಲೋ ಇದು ಹಳೆ ಆಗಿ ಏನು ಮನಿ ಮುರಿಯವ, ಮನಿ ಮುರಿ ಹಳ್ಯಾನಿ
ಅಪ್ಪ ಬಿಡಪ್ಪ, ಹೆಂಗೋ ಗೊತ್ತೋ ಗೊತ್ತಿಲ್ಲ ತಪ್ಪಾಗೋಯ್ತಪ್ಪ.
ಯವ್ ಇವ್ ನಮಗೆ ಹೆಚ್ಚಿದ್ ಚಲೋ. ಇನ್ನ ಮತ್ತೆ ಇಲ್ಲಿ ಆಜು ಬಾಜು ಮನಿದಾವ, ಇನ್ನ ನೂರಾರು ಮನಿ.
ಏಯ್ ತಗೋ ನಿನ್ ಬ್ಯಾಗ್, ಜಾಗ ಖಾಲಿ ಮಾಡೋದಿಲ್ಲ.
ನಡಿ ನೀನು ಹೋಗುವ, ಮತ್ತು ಮಗಳನ್ನ ಮನ್ಯಾಗ ಇಟ್ಕೊಂಡ್ ಕೂತಾರನ್ನೋ ಅಪವಾದ ನಮಗೆ ಬರಬಾರ್ದು.
ಅಪ್ಪ
ನಡಿ.
ಮಾವ ಇನ್ನೊಂದು ಹದಿನೈದು ದಿವಸ ಇದ್ದೋಕ ಮಾವ.
ಏನು ಹದಿನೈದು ದಿನ, ಬರೇ ನಾಲ್ಕು ದಿನಕ್ಕೆ ಆತದ. ಏನು ಹದಿನೈದು ದಿನ ಇದ್ರ ಒಬ್ಬನ ಕೈಯಾಗ ಒಬ್ಬ ಕೊಡ್ಲಿಕ್ಕೆ ಕೊಟ್ಟು ಕಡಿಯಾಕ ಹಚ್ತೀನಿ.
ಈಗ ಸರಳ ಹೇಳಾಗ್ತದೀವ, ಹೋಗೋದಟ್ಟ. ನಮ್ಮ ತಲೆ ರ್ಯಾಶ್ ಆಗು ಕೂಡ ಇಲ್ಲಿ ಜಾಗ ಖಾಲಿ ಮಾಡೋದು.
ಒಟ್ಟ ಮಾಮ.
ಅಪ್ಪ ಉಂಗುರ ಆದ್ರೂ ಕೊಡಪ್ಪ, ತಗೊಂಡ್ ಹೋಗ್ತೀನಿ.
ಉಂಗ್ರ ಅಲ್ಲ, ಏನು ನಿಮ್ಗೆ ಅದ್ರಂದ ಅರಗ್ ಕೊಡ್ದಲ್ ನಡ್ರಿ.
ಅಪ್ಪ ಪ್ಲೀಸ್ ಅಪ್ಪ, ನಾ ಇನ್ಮೇಲೆ ಹಂಗೆಲ್ಲ ಮಾ
ನೀನು ಬಂಗಾರ ಅಂದ್ರ ಬಾಯಿ ಪಾಯನ ಬಡಿತಾನ ಮತ್ತ. ಇದೇ ಬಂಗಾರ ಆತ್, ಬಂಗಾರ ಬಂಗಾರದಂತ ಮಾತಿರ್ಬೇಕಂದ್ರ ಬಂಗಾರ ಸಿಗ್ತೈತೆ. ಯಾರನಾರ ಕಡಿಸಿ ಬಡಿಸಿ ಯಾರ ಮನಿಗ್ಯಾರೆ ಬೆಂಕಿ ಹಚ್ಚಿ ರುಂಡ ಕಡಿಸಿ ಹೋಗಿಸಿ ನೈಟ್ ಈ ಕಡೆ ನೋಡ್ರ ಬಿಡುದಿಲ್ಲ ನೀನು ಮತ್ತ.
ಒಟ್ಟ ಈ ಕಡೆ ಕಾಲು ಇಡಂಗಿಲ್ಲ ಏನ?
ಒಟ್ಟ ನಮ್ಮ ಮನಿ ಕಡೆ ನಿನಗೂ ಅಟ್ಟವ.
ಅಪ್ಪ ನಿನ್ ಕಾಲಿಗೆ ಬೀಳ್ತೀನಪ್ಪ. ಆ
ನೋಡುವ, ನಿಂದೇನು ತಪ್ಪಿಲ್ಲ. ಇವ ಮಾಡಿದ್ ನೋಡ್ರಿ ನಮ್ಮ ಮನಿ ಮುರಿದ್ ಬೆಂಕಿ ಹತ್ತಿ ಹೊಯ್ಕೋತ ಹೋಗ್ತಿದ್ದವು.
ಆದ್ರ ಅವನ್ ಸಲುವಾಗಿ ನನ್ನನ್ ಎದಕ್ ಹಿಂಗ್ ಮಾಡಾಕತ್ತೀರಿ?
ಮತ್ತು ಸು ಅದೇನೋ ಅಂತಾರಲ್ಲ, ಅವನ ಪಾಪ ನಿನಗೆ ಹತ್ಕೋದ ಅದ.
ನಾ ಹಂಗಾರ ಹೋಗಂಗಿಲ್ಲ ಅವ್ರ ಮನೆಗೆ.
ಈಗ ಈಗ ಅವನ್ ಕೊಟ್ಟೈತಿ ನಿನಗ,
ಅಪ್ಪನ ಹೋಗಂಗಿಲ್ಲಪ್ಪ.
ಮದ್ವೆ ಮಾಡಿ ಕೊಟ್ಟೈತಿ. ಈಗ ನಮಗ ಅಪವಾದ ಬರ್ತೈತಿ, ಮಗಳನ್ನ ಮನ್ಯಾಗ ಇಟ್ಕೊಂಡ್ ಕೂತಾರ, ತಾವ್ ಎಲ್ಲಿ ಇರ್ತಾನಲ್ಲ ಅವನ ಜೋಡಿನ ಇರೋಕ್ ಹೋಗ್ನಿ.
ಅಪ್ಪ ಇನ್ನೊಂದ್ಸಲಿ ಹೇಳಪ್ಪ, ಸಾಯಿ ಕ್ಷಮ ಕೇಳು ಬಂದು.
ಏ ಎಲ್ಲಿ ಕ್ಷಮೆ ಬೇಡ ಏನ ಬೇಡ, ನಡ್ರಿ ನಡಿ, ಏ ನಡಿ, ಒಟ್ಟ ಬೇಡ ನಡಿ.
ಎಲ್ಲಿ ಕ್ಷಮೆ ಇಲ್ಲ ಏನಿಲ್ಲ, ಹೋಗೋದು ನೀವು.
ನಿಮ್ಮನ್ನ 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 ಆಟ ಹಚ್ಚಿರಿ ಇನ್ನೊಮ್ಮೆ ನಮ್ಮ ಊರ್ ಕಡೆ ಬರೋ ಬಸ್ಸಿನ ಮೂತಿ ನೋಡ್ರ ಬಿಡುದಿಲ್ಲ ನಿಮ್ಮನ್ನ.
ಎಷ್ಟು ಮಂದಿ ಮನಿ ಹಾಳು ಮಾಡ್ಯಾನ ಆಮೇಲೆ.
ಕಲ್ತಾನೆ ಅಂತದ್ ನೋಡು.